ಏನಂದ್ರಿ? ಬರ್ರಿ, ರಾಗಿ ಅಂಬ್ಲಿ ಕುಡಿಯೋಣಂತ.
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದಿರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಬೆಳಗ್ಗೆನೇ ವ್ಲಾಗ್ ಶುರು ಮಾಡ್ಕೊಂಡೀನಿ. ಸೊ ಸಿಕ್ಕಾಪಟ್ಟೆ ಬಿಸಿಲು ಈ ಕಡೆ, ನಿಮ್ಮ ಕಡೆ ಹೆಂಗೈತೆ ಅಂತೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಹೇಳಂಗಿಲ್ಲ, ಅಷ್ಟು ಬಿಸಿಲೈತಿ. ಸೊ ಈಗಂತೂ ಬ್ಯಾಸ್ಗೆ ಒಳಗೆ ರೊಟ್ಟಿ ಚಪಾತಿ ಅಂತೂ ಜಾಸ್ತಿ ತಿನ್ನಬಾರ್ದು. ರಾಗಿ ಮುದ್ದೆ, ರಾಗಿ ಅಂಬ್ಲಿ, ಜೋಳದ ಅಂಬ್ಲಿ ಈ ಥರ ನಾವು ಜಾಸ್ತಿ ಊಟದಲ್ಲಿ ಸೇವಿಸೋದ್ರಿಂದ, ಆಮೇಲೆ ಸೌತೆಕಾಯಿ, ಕ್ಯಾರೆಟ್ ಜಾಸ್ತಿ ಬಳಸಬೇಕು, ಹಸಿ ತರಕಾರಿ, ಇಲ್ಲಾಂದ್ರೆ ಈಟ್ ಜಾಸ್ತಿ ಆಗ್ತೈತಿ. ಸೊ ಹಂಗಾಗಿ ನಾನು ರೆಗ್ಯುಲರ್ ಆಗಿ ಟಿಫಿನ್ ಏನೇ ಮಾಡಲಿ, ರೊಟ್ಟಿ ಮಾಡಲಿ, ಇಲ್ಲಾಂದ್ರೆ ಬೇರೆ ಅವಲಕ್ಕಿ ಉಪ್ಪಿಟ್ಟು ಏನೇ ಮಾಡಲಿ, ಅದಕ್ಕಿಂತ ಮುಂಚೆ ಒಂದು ಗ್ಲಾಸಷ್ಟು ರಾಗಿ ಅಂಬ್ಲಿ ತೊಗೊತೀವಿ. ಆಮೇಲೆ ಊಟ ನಾಷ್ಟ ಎಲ್ಲನೂ. ಸೊ ನೋಡಿರಿ, ಇಷ್ಟು ರಾಗಿ ಅಂಬ್ಲಿ ಮಾಡ್ತೀನಿ ನಾನು ಡೈಲಿ, ಇಷ್ಟು ರಾಗಿ ಅಂಬ್ಲಿ. ಇದ್ರಾಗ ನಾವು ಇಬ್ಬರು ಬೆಳಗ್ಗೆ ಕುಡಿದು ಆಮೇಲೆ ಆಫೀಸ್ಗೆ ಹಸ್ಬೆಂಡ್ ತೊಗೊಂಡು ಹೋಗ್ತಾರೆ. ಸೊ ಅಲ್ಲಿನ ಒಂದು ಸುಮಾರು ಒಂದು 4ರಿಂದ 5 ಜನಕ್ಕೆ ಆಗೋಷ್ಟು ನಾನು ಮಾಡಿರ್ತೀನಿ ಡೈಲಿ ಇಷ್ಟು ರಾಗಿ ಅಂಬ್ಲಿ. ನೋಡಿರಿ, ಇದಕ್ಕೆ ನಾನು ಇನ್ನೂ ಮಜ್ಜಿಗೆ ಕಲಸಿಲ್ಲ, ಮಜ್ಜಿಗೆ ಕಲಿಸ್ಬೇಕು. ಲಾಸ್ಟ್ ಟೈಮ್ ನಾನು ಶೇರ್ ಮಾಡಿದಾಗ ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ನಾನು ಸ್ವಲ್ಪ ತಿಳಿ ಮಾಡಿ ನೋಡಿರಿ. ಈ ಒಂದು ಅಳತೆನಾಗಿದ್ರೆ ಮಸ್ತ್ ಇರ್ತೈತಿ ಟೇಸ್ಟ್. ಸೊ ರಾಗಿ ಅಂಬ್ಲಿ ಕುಡಿಬೇಕು. ಇನ್ನು ಅವ್ರಿಗೆ ಲಂಚ್ ಬಾಕ್ಸ್ ಹಾಕಿ ಮತ್ತು ನಾನು ರುಟೀನ್ ಕಂಟಿನ್ಯೂ ಮಾಡ್ಬೇಕು. ಇವತ್ತಿನ ವಿಡಿಯೋ ಭಾಳ ಯೂಸ್ಫುಲ್ ಇರ್ತೈತಿ, ಎಂಡ್ವರೆಗೂ ನೋಡ್ರಿ, ಸ್ಕಿಪ್ ಮಾಡ್ಲಾರಂಗ. ದಯವಿಟ್ಟು ಹೊಸಬ ನೋಡ ಹತ್ತಿದ್ರ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸೊ ಬರ್ರಿ, ವಿಡಿಯೋನ ಶುರು ಮಾಡೋಣಂತ.
ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಅದು ಹಾಕೋಬೇಕು. ಆದ್ರೆ ದಿನ ಅದೇ ಚಲೋ ಅನ್ಸಲ್ಲ. ಪ್ಲೇನ್ ರಾಗಿ ಅಂಬ್ಲಿ ಭಾಳ ಚಲೋ ಅನಿಸ್ತೈತೆ ಕುಡಿಯಾಕ. ಮನ್ಯಾಗ ಮಾಡಿದ ಜೀರಿಗೆ ಪುಡಿ, ಫ್ರೆಶ್ ಆಗಿ ಮಾಡಿದ ಮಜ್ಜಿಗೆ. ಸೂಪರ್ ಆಗಿರೋ ರಾಗಿ ಅಂಬ್ಲಿ ರೆಡಿ, ರೆಡಿ ಟು ಸರ್ವ್. ಬರ್ರಿ, ರಾಗಿ ಅಂಬ್ಲಿ ಕುಡಿಯೋಣಂತ. ಏನಂದ್ರಿ? ಏನಂದ್ರಿಲ್ಲ?
ಫ್ರೆಂಡ್ಸ್, ಈ ವಿಡಿಯೋನ ನಿನ್ನೆನೇ ಶೂಟ್ ಮಾಡಿದ್ದೆ ನಾನು. ಅಂದ್ರೆ ನಿನ್ನೆ ವ್ಲಾಗ್ ಶುರು ಮಾಡ್ಕೊಂಡಿದ್ದೆ, ಬಟ್ ಆಮೇಲೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ನಾನು ಇವತ್ತು ಈ ವ್ಲಾಗ್ನಾಗೆ ಶೇರ್ ಮಾಡತ್ತೀನಿ. ಕೆಲವೊಂದು ಸಲ ಹಿಂಗೆ ಇರ್ತೈತೆ ನೋಡಿರಿ ನನ್ನ ಮಾರ್ನಿಂಗ್ ರೂಟೀನ್. ಎಲ್ಲ ಮನೆ ಕೆಲಸ ಮುಗಿಸಿ ಇನ್ನೂ ಸ್ನಾನ ಮಾಡಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಸೆಕೆ. ಹಾಗಾಗಿ ರೊಟ್ಟಿ ಇವರಿಗೆ ಲಂಚ್ ಬಾಕ್ಸ್ ಏನು ಬೇಕು ಕೇಳಿ ಮಾಡಿಟ್ಟು ಆಮೇಲೆ ಸ್ನಾನ ಪೂಜೆ ಮಾಡಿದ್ರಾಯ್ತು ಅಂತೇಳಿ ಈಗ ನಾನು ರೊಟ್ಟಿ ಮಾಡತ್ತೀನಿ.
ಅವರು ರಾಗಿ ಅಂಬಲಿ ತೊಗೊಂಡು ಹೋಗ್ತಾರೆ, ಊಟ ಹೋಗಲ್ಲ ಈ ಬಿಸಿಲಿಗೆ ಅಂತೇಳಿ. ಬಟ್ ಇವತ್ತು ಗೊತ್ತಿಲ್ಲ, ಇಲ್ಲ ಉತ್ತರ ಕರ್ನಾಟಕದ ಎಲ್ಲ ಸ್ಪೆಷಲ್ ಅಡುಗೆ ಮಾಡಿ ಕಟ್ಬಿಡು ಲಂಚ್ ಬಾಕ್ಸಿಗೆ ಅಂತೇಳಿ. ಯಾಕಂದ್ರೆ ಅವರು ಕೊಲೀಗ್ಸ್ ಪಾಪ ಎಲ್ಲನೂ ಔಟ್ಸೈಡ್ ಹೋಗಿರ್ತಾರೆ ಡ್ಯೂಟಿ ಮೇಲೆ, ಅವಾಗ ಅವರೇ ತೊಗೊಂಡು ಬಂದಿರ್ತಾರೆ. ಹಾಗಾಗಿ ನಾವು ಒಂದು ಸ್ವಲ್ಪ ಅವರಿಗೆ ಮಾಡ್ಕೊಡೋಕೆ ಕೊಟ್ರಾಯ್ತು ಅಂತ ಒಟ್ಟಿಗೆ ಊಟ ಮಾಡ್ತೀವಿ ಮಾಡಿಕೊಡು ಅಂತ ಅಂದರು. ಸೊ ಹಂಗಾಗಿ ನಾನು ರೊಟ್ಟಿ ಮತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಜುಣ್ಕದ ವಡೆ, ಆಮೇಲೆ ಬೆಳ್ಳುಳ್ಳಿ ರೈಸ್ ಮಾಡೀನಿ. ಸೊ ಬೆಳಿಗ್ಗೆ ಇಷ್ಟ ಆಗೈತೆ ನನ್ನ ಕೆಲಸ. ಇನ್ನು ಅಂಬ್ಲಿನೂ ಕುಡಿದು ತೊಗೊಂಡು ಹೋಗ್ತಾರೆ. ಡೈಲಿ ಅಂಬ್ಲಿ ತೊಗೊಂಡು ಹೋಗೋದಂದ್ರೆ ಬೋರಲ್ಲ, ಇನ್ನು ಚಪಾತಿ ಅಂತೂ ತಿನ್ನೋಕ್ಕಾಗಲ್ಲ. ಒಂದೊಂದು ದಿನ ಮೊಸರನ್ನ ಈ ರೀತಿ ಕೊಟ್ಟಿರ್ತೀನಿ ಅವ್ರಿಗೆ. ಸೊ ಇವತ್ತು ಫುಲ್ ಮೀಲ್ಸ್ ಬೇಕು ಅಂದಿದ್ಕೆ ಅಗಸಿ ಚಟ್ನಿ ಮತ್ತು ಶೇಂಗಾ ಚಟ್ನಿ, ಜುಣ್ಕದ ವಡೆ, ರೊಟ್ಟಿ ಮತ್ತು ಬೆಳ್ಳುಳ್ಳಿ ರೈಸ್ ಇಷ್ಟನ್ನು ರೆಡಿ ಮಾಡೀನಿ. ಒಂದು ಕೈಯಾಗ ಮೊಬೈಲು, ಒಂದು ಕೈಯಾಗ ಇದು ಏನು ಜೋಳದ ಜುಣ್ಕದ ವಡೆ ಕಟ್ ಮಾಡತ್ತೀನಿ. ಕೆಲವೊಂದು ಸಲ ಟ್ರೈಫೋಡ್ಗೆ ಹಾಕೋಕ್ಕೂ ನನಗೆ ಆಗಲ್ಲ, ಅಷ್ಟು ಕೆಲಸ ಮುಗಿಸ್ಬೇಕಪ್ಪ ಫಾಸ್ಟ್ ಅಂತ ಅನ್ನಿಸ್ತಿರ್ತೈತಿ. ಸೊ ಹಂಗಾಗಿ ನಾನು ಕೈಯಾಗ ಮೊಬೈಲ್ ಹಿಡಿದು ಶೂಟ್ ಮಾಡತ್ತೀನಿ ನೋಡಿರಿ. ಈಗ ಇದು ಜುಣ್ಕದ ವಡಿನೂ ಕಟ್ ಮಾಡತ್ತೀನಿ. ಶೇಪ್ ಮಾತ್ರ ಹೆಂಗೆ ಹೆಂಗೆ ಬಂದವ ನನಗೆ ಗೊತ್ತಿಲ್ಲ. ಈ ರೆಸಿಪಿ ಕಂಪ್ಲೀಟಾಗಿ ನಿಮ್ಗೆ ಶೇರ್ ಮಾಡೀನಿ ಆಲ್ರೆಡಿ ನಾನು, ಯಾರೆಲ್ಲ ನೋಡಿಲ್ಲ ನೋಡಿರಿ. ಎಂಡ್ ಸ್ಕ್ರೀನ್ಯಾಗ ನಾನು ಲಿಂಕ್ ಕೊಟ್ಟಿರ್ತೀನಿ. ಇಲ್ಲ ಮತ್ತು ನೀವೇನಾದರೂ ಈ ರೆಸಿಪಿ ಶೇರ್ ಮಾಡಿರಿ ಮತ್ತೊಂದು ಸಲ ಅಂದ್ರೆ ಖಂಡಿತ ನಾನು ವಾರಕ್ಕೊಂದು ಸಲ 15 ಡೇಸ್ಗೆ ಒಂದು ಸಲ ಮಾಡಿದಾಗ ಖಂಡಿತ ಶೇರ್ ಮಾಡಿರ್ತೀನಿ ಈ ರೆಸಿಪಿ. ಸೊ ಇಷ್ಟು ಮಸ್ತ್ ಬಂದವ್ರೇನು. ಇದು ಭಾಳ ಸಿಂಪಲ್ ರೆಸಿಪಿ ಐತಿ, ಏನು ರಾಕೆಟ್ ಸೈನ್ಸ್ ಅಂತ ಏನೂ ಇಲ್ಲ. ನಾನು ನಿಮ್ಮ ಜೊತೆಗೆ ಖಂಡಿತ ಶೇರ್ ಮಾಡ್ತೀನಿ ಎಷ್ಟು ಮಸ್ತ್ ಬಂದೈತೆ ಅಂತೇಳಿ ನೋಡಿರಿ. ಸೊ ಈಗ ಬಿಸಿಲಿರೋದ್ರಿಂದ ಏನು ತಿನ್ನಬೇಕು ಏನು ಬಿಡಬೇಕು ಗೊತ್ತೇ ಆಗೋದಿಲ್ಲ. ನಾವೆಷ್ಟು ಒಳ್ಳೆಯ ತಂಪಾದ ಆಹಾರ ತಿಂತೀವೋ ಅಷ್ಟು ನಮ್ಮ ದೇಹಕ್ಕೆ ಒಳ್ಳೆಯದು. ಅದರಲ್ಲೂ ಬಿಸಿಲಲ್ಲಿ ಪಾಪ ಗಂಡು ಮಕ್ಕಳು ದುಡಿಯೋಕೆ ಹೋಗೋರಿಗೆ ಅವ್ರ ಪರಿಸ್ಥಿತಿ ಅವ್ರಿಗೆ ಗೊತ್ತು, ನಾವೇನೋ ಮನೆಯಲ್ಲಿ ಇರ್ತೀವಿ. ಸೊ ಅವ್ರನ್ನ ನಾವು ಎಷ್ಟು ಕೇರ್ ಮಾಡ್ತೀವಿ, ಎಷ್ಟು ಚೆನ್ನಾಗಿ ನೋಡ್ಕೋತೀವಿ, ನಾವು ಅಷ್ಟೇ ಚೆನ್ನಾಗಿರ್ತೀವಿ ಅಂತಲೇ ಹೇಳ್ಬೋದು. ಸೊ ಈಗ ನಾನು ಮಧ್ಯಾಹ್ನ ಅಂದ್ರೆ ಊಟ ಮಾಡೋದು ಭಾಳ ಕಡಿಮೆ ನಾನು. ಅದರಲ್ಲಿ ಇವತ್ತು ರೊಟ್ಟಿ ಊಟನೂ ಆಗಿತ್ತು, ಹಂಗಾಗಿ ಸ್ವಲ್ಪ ಜ್ಯೂಸ್ ಮಾಡಿಬಿಟ್ರಾಯ್ತು. ಇದು ಕರ್ಬೂಜ ಹಣ್ಣಿತ್ತು, ಹಂಗಾಗಿ ಜ್ಯೂಸ್ ಮಾಡತ್ತೀನಿ. ಹಸ್ಬೆಂಡ್ ಬರೋ ಟೈಮ್ನೂ ಆಗೈತಿ ಈಗ. ಆಮೇಲೆ ಇನ್ನೊಂದು ಏನಂತಂದ್ರೆ ಕರ್ಬೂಜ ಫ್ರೂಟಿಂದ ನಾವು ಸ್ಮೂತಿನೂ ಮಾಡ್ಬೋದು. ಇದು ಡಯಟ್ ಮಾಡೋರ್ಗು ಭಾಳ ಹೆಲ್ಪ್ ಆಗ್ತೈತಿ. ನಾನು ಸ್ಮೂತಿ ಯಾವ ರೀತಿ ಮಾಡೋದಂತೂ ಖಂಡಿತ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಮೊನ್ನೆ ಮಾಡಿದ್ದೆ ನಾನು, ಆದ್ರೆ ಶೇರ್ ಮಾಡೋಕ್ಕಾಗಲಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ, ಟೇಸ್ಟ್ ಅಂತೂ ಅಲ್ಟಿಮೇಟ್. ನೀವು ಹೊರಗಡೆ ಏನಾದರೂ ಆ ಸ್ಮೂತಿ ಕುಡಿತೀನಿ ಅಂದ್ರೆ 150 ರುಪೀಸ್ ಕೊಡಬೇಕಾಗ್ತೈತಿ. ಮನ್ಯಾಗ ಮಾಡಿದ್ರೆ ಆರಾಮಾಗಿ 150 ಒಳಗೆ ಇಡೀ ಮನೆ ಮಂದಿನೇ ಕುಡಿಬೋದು, ಅಷ್ಟು ಚಂದ ಆಗ್ತೈತಿ, ರುಚಿ ಆಗ್ತೈತಿ. ಸೊ ನಾನು ಖಂಡಿತ ಶೇರ್ ಮಾಡ್ತೀನಿ. ನನಗೆ ಅದ್ರಾಗ ಇನ್ನೊಂದು ಏನಂದ್ರೆ ಫ್ರೂಟ್ಸ್ ಕಟ್ ಮಾಡೋದಂದ್ರೆ ಪಂಚಪ್ರಾಣ. ಸೊ ಫ್ರೂಟ್ಸ್ ಕಟ್ ಮಾಡೋಕೆ ಕೊಟ್ರಂತೂ ಭಾಳ ಇಷ್ಟ ಆಗ್ತೈತಿ. ಹಾಗಾಗಿ ಈಗ ಫ್ರೂಟು ಕಟ್ ಮಾಡತ್ತೀನಿ. ಇನ್ನೊಂದು ಮುಖ್ಯವಾಗಿ ನಾವು ಮಿಕ್ಸಿ ಜಾರು ತೊಳೆದಿಟ್ಟಿರ್ತೀವಿ. ತೊಳೆದಿಟ್ಟಿವಿ ಅಂತೇಳಿ ಹಾಗೆ ನಾವು ಮತ್ತೆ ಮಿಕ್ಸಿನ ಯೂಸ್ ಮಾಡೋಕ್ಕೆ ಹೋಗಬಾರ್ದು. ಜಾರು ಒಂದು ಸಲ ಮತ್ತೆ ವಾಶ್ ಮಾಡಬೇಕು. ಯಾಕಂದ್ರೆ ಅದ್ರಾಗ ಸಣ್ಣ ಸಣ್ಣ ಹುಳ ಜಿರಳೆ ಥರ ಇರ್ತಾವೆ. ಅದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್, ನಾನು ನೋಡೀನಿ ಒಂದೆರಡು ಸಲ. ಸೊ ಹಂಗಾಗಿ ಮತ್ತೆ ತೊಳೆದು ಅದ್ರೊಳಗೆ ನಾವು ಏನಾರು ಮಿಕ್ಸಿ ಮಾಡೋದಿದ್ರೆ ಮಾಡ್ಬೋದು. ಈಗ ನಾನು ಒಂದು ಸ್ವಲ್ಪ ಆರ್ಗ್ಯಾನಿಕ್ ಬೆಲ್ಲ ಹಾಕ್ಕೊಳಕತ್ತೀನಿ. ನಿಮ್ಗೆ ರುಚಿಗೆ ಅನುಗುಣವಾಗಿ ಎಷ್ಟು ಬೇಕು ನೋಡಿರಿ ಅಷ್ಟು ನೋಡಿ ಹಾಕೋರಿ. ಯಾಕಂದರೆ ಕರ್ಬೂಜ ಸಪ್ಪಗಿರ್ತೈತಲ್ಲ, ಹಂಗಾಗಿ ಶುಗರ್ ಅದೇನಾದರೂ ಇತ್ತು ಅಂತಂದ್ರೆ ನೀವು ಅವಾಯ್ಡ್ ಮಾಡ್ಬೋದು. ಇಲ್ಲಿ ನಾನು ಬೆಲ್ಲ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಹಾಕೀನಿ. ಒಂದು ಏಲಕ್ಕಿನ ಹಾಕ್ಕೊಂಡೀನಿ. ಆಮೇಲೆ ತಣ್ಣಗಾದ ಹಾಲು, ಅಂದ್ರೆ ಕಾಯಿಸಿ ತಣ್ಣಗಾಗಿರ್ತಾವಲ್ಲ ಆ ಹಾಲನ್ನು ಮಿಲ್ಕ್ ಹಾಕ್ಕೊಂಡೀನಿ. ಸೊ ಹಾಕ್ಕೊಂಡು ಇವಾಗ ಮಿಕ್ಸಿ ಮಾಡಿ ನೋಡಿರಿ ಎಷ್ಟು ಮಸ್ತ್ ಬಂದೈತೆ ಅಂತೇಳಿ. ಈ ಅಳತೆ ಬಂದ್ರೆ ಸಾಕು. ಸ್ಮೂತಿ ರೆಸಿಪಿ ಬೇಕನ್ನ ಹೇಳ್ರಿ, ಖಂಡಿತ ನಾನು ಮಾಡಿ ತೋರಿಸ್ತೀನಿ ಅಂತ. ಸೂಪರ್ ಆಗ್ತೈತಿ, ಇದ್ರಕ್ಕಿಂತಲೂ ಸೂಪರ್ ಆಗ್ತೈತಿ. ಇದು ಜಸ್ಟ್ ಜ್ಯೂಸ್ ಥರ ಮಾಡೀನಿ ಅಷ್ಟೇ ನಾನು. ಸೊ ಈಗಿದು ಹಸ್ಬೆಂಡೂ ಬರೋ ಟೈಮ್ ಆಯಿತು. ಫ್ರಿಜ್ನಾಗ ಇಟ್ಟನೆ ಅಂದ್ರೆ ಬಂದ ತಕ್ಷಣ ಅವ್ರಿಗೆ ತಣ್ಣಗಾಗಿರೋ ಜ್ಯೂಸ್ ಕೊಡೋಕೆ ಬರ್ತೈತಿ.
ದಯವಿಟ್ಟು ಶುಗರ್ ಮತ್ತು ಮೈದಾ ಇವೆರಡು ಅವಾಯ್ಡ್ ಮಾಡಿರಿ, ಅದರಿಂದ ಸೈಡ್ ಎಫೆಕ್ಟ್ಸ್ ಭಾಳ ಅದಾವ. ನಾನು ಅದು ಸಫರ್ ಮಾಡೀನಿ, ಏನು ಅನ್ನೋದು ಮುಂದಿನ ವೀಡಿಯೋಸ್ಗಳಾಗ ತಿಳಿಸ್ಕೊಂಡು ಹೋಗ್ತೀನಿ ನಾನು.
ಈಗ ನಾನು ನೈಟ್ ಡಿನ್ನರ್ಗೆ ಲೈಟಾಗಿ ರೈಸ್ ರೆಸಿಪಿ ಮಾಡತ್ತೀನಿ. ಹಸ್ಬೆಂಡ್ ಹೇಳಿದ್ರು ಮಧ್ಯಾಹ್ನ ಮಸ್ತಾಗೈತೆ ಊಟ, ಈಗ ಲೈಟಾಗಿ ರೈಸ್ ಮಾಡಿಬಿಡು ಅಂತೇಳಿ. ಹಂಗಾಗಿ ನಾನು ಆಲೂ ಪುಲಾವ್ ಮಾಡತ್ತೀನಿ. ಈ ಪುಲಾವ್ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಮನ್ಯಾಗ ಏನು ಜಾಸ್ತಿ ತರಕಾರಿ ಇಲ್ಲ ಅಂದರೂ ತಲೆ ಕೆಡ್ಸ್ಕೊಬ್ಯಾಡ್ರಿ, ಇದು ಇಷ್ಟ್ರಾಗ ಮಾಡಿರಿ. ಒಂದು ಆಲೂಗಡ್ಡೆ ನಾನು ಈ ಥರ ಕ್ಯೂಬ್ ಥರ ಕಟ್ ಮಾಡಿ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡಿ, ಅಂದ್ರೆ ಅದ್ರಾಗ ಸ್ವಲ್ಪ ಫ್ರೈ ಮಾಡೀನಿ. ಇದು ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡೀನಿ, ಸ್ವಲ್ಪ ಅರಿಶಿನ ಹಾಕಿ. ಸೊ ಅದ ಒಂದು ಎಣ್ಣೆಗೆ ನಾನು ಜೀರಿಗೆ ಸಾಸಿವೆ ಹಾಕೀನಿ. ಇದು ಚಟ್ಪಟ ಅನ್ಬೇಕು. ಚಟ್ಪಟ ಅಂದ್ಮ್ಯಾಗ ಇದಕ್ಕೆ ನಾನು ಸಣ್ಣದಾಗೆ ಅಂದ್ರೆ ಮೀಡಿಯಮ್ ಸೈಜ್ನಾಗ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೊಳತ್ತೀನಿ. ಅದು ಇಲ್ಲ ಇದು ಇಲ್ಲ ಅಂತೇನು ತಲೆ ಕೆಡ್ಸ್ಕೊಬ್ಯಾಡ್ರಿ, ಇದ್ದಿದ್ದು ತರಕಾರಿ ಹಾಕ್ರಿ. ನಾನು ಕರಿಬೇವು ಮತ್ತು ಕ್ಯಾರೆಟು, ಆಮೇಲೆ ಕ್ಯಾಬೇಜು, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟು ಹಾಕಿ ಇದು ಸ್ವಲ್ಪ ಫ್ರೈ ಮಾಡತ್ತೀನಿ. ಬೀನ್ಸು ಮತ್ತು ಹಸಿ ಬಟಾಣಿ ಇದ್ರೂ ನೀವು ಆರಾಮಾಗಿ ಹಾಕೋಬೋದು. ಈ ಕ್ಯಾಬೇಜು ಇಲ್ಲ ಅಂದ್ರೂ ನೀವು ಜಸ್ಟ್ ಈರುಳ್ಳಿ ಹಾಕಿ ಮಾಡಿಕೊಂಡ್ರು ಭಾಳ ಚಲೋ ಆಗ್ತೈತಿ, ಏನೂ ತೊಂದರೆ ಇಲ್ಲ. ಇದು ಭಾಳ ಬೇಯಿಸ್ಬೇಕಂತೇನಿಲ್ಲ, ಜಸ್ಟ್ ಒಂದು 2 ಮಿನಿಟ್ಸ್ ಇದು ಫ್ರೈ ಮಾಡಿಕೊಂಡ್ರು ಸಾಕಾಗ್ತೈತಿ. ಸೊ ನೋಡಿರಿ, ಈಗ ಇದು ಆಲ್ರೆಡಿ ಸ್ವಲ್ಪ ಫ್ರೈ ಆಗ್ಲಕ್ಕೆ ಬಂತು. ಯಾವುದೇ ಅಡುಗೆ ಆಗಲಿ ಜೀರಿಗೆ ಸಾಸಿವೆ ಚಟ್ಪಟ ಅನ್ನೋವರೆಗೂ ಏನು ನೆಕ್ಸ್ಟ್ ಹಾಕೋದು ಬೇಡ. ಅದು ಆ ಚಟ್ಪಟ ಅಂದಮೇಲೆ ರುಚಿ ಚಲೋ ಕೊಡ್ತೈತಿ. ಈಗ ನಾನು ಒಂದು ಟೊಮೆಟೊ ದಪ್ಪ ದಪ್ಪ ಕಟ್ ಮಾಡಿ ಹಾಕೀನಿ, ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೀನಿ. ಈ ಟೊಮೆಟೊ ಹಾಕಿದ್ಮ್ಯಾಗ ಜಸ್ಟ್ ಒಂದು 30ಯಿಂದ 40 ಮಿನಿಟ್ಸ್ ಇದು ಫ್ರೈ ಮಾಡ್ಕೊಂಡ್ರೆ ಸಾಕು. ಬೆಣ್ಣೆ ಮಾಡಿದ್ದಿತ್ತು, ಸೊ ಆ ಒಂದು ಬೆಣ್ಣೆ ಒಂದು ಆ ಉಂಡೆ ಗಾತ್ರ, ನಿಂಬೆಹಣ್ಣಿನ ಗಾತ್ರದಷ್ಟು ಬೆಣ್ಣೆ ಹಾಕೊಳತ್ತೀನಿ. ಇಲ್ಲ ಅಂತಂದ್ರೆ ತುಪ್ಪ ಹಾಕೋರಿ, ಅದು ಇಲ್ಲಾಂದ್ರೆ ಹಾಗೆ ಬಿಡ್ರಿ, ಏನು ಹಾಕಕ್ಕೆ ಹೋಗ್ಬೇಡ್ರಿ. ಇತ್ತು ಅಂದ್ರೆ ನಾ ಆಪ್ಷನ್ ಕೊಡತ್ತೀನಿ. ಬೆಣ್ಣೆ ಮಾಡಿದ್ದಿತ್ತು, ಹಂಗಾಗಿ ಬೆಣ್ಣೆ ಹಾಕೊಂಡೀನಿ, ಮಸ್ತ್ ಆಗ್ತೈತಿ.
ಈಗ ನಾನು ತೊಳೆದಿಟ್ಟಿರೋ
ತೊಳೆದಿಟ್ಟಿರೋ ಅಕ್ಕಿ ಒಂದು 5ರಿಂದ 10 ನಿಮಿಷ ನೆನೆಸಿ ಹಾಕ್ರಿ, ಭಾಳ ಚಲೋ ಬರ್ತೈತಿ. ಅಕ್ಕಿ ಒಂದೆರಡು ಸಲ ಚಂದಾಗ ತೊಳೆದು ನೀರು ಹಾಕಿಟ್ಟಿದ್ದೆ. ಸೊ ಈಗ ಅದನ್ನು ಹಾಕೊಂಡೀನಿ. ನೀವು ಯಾವ ಅಳತೆನಲ್ಲಿ ಅಕ್ಕಿ ತೊಗೊಂಡಿರ್ತೀರಿ ಅದೇ ಅಳತೆನಲ್ಲಿ ಡಬಲ್ ನೀರು ಹಾಕ್ಕೊಂಡ್ರೆ ಆಯಿತು. ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ರೆ 2 ಗ್ಲಾಸಷ್ಟು ನೀರು ಹಾಕೋರಿ. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ರಸ ಹಾಕೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಮ್ಯಾಗ ಹಾಕೀನಿ ನೋಡಿರಿ.
ಇದಿಷ್ಟು ಹಾಕಿ ಮ್ಯಾಗ ನಾವೇನು ಕಟ್ ಆಗಲೇ ಫ್ರೈ ಮಾಡಿ ಇಟ್ಟಿದ್ವಲ್ಲ ಆಲೂಗಡ್ಡೆ, ಸೊ ಅದು ಮೇಲ್ಗಡೆ ಹಾಕೊಳತ್ತೀನಿ. ಮುಂಚೆನೇ ಹಾಕ್ಬೇಡ್ರಿ, ಮ್ಯಾಗ ಹಾಕಿ ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಹಾಕಿಸ್ಬಿಟ್ರಿ ಅಷ್ಟೇ, ಭಾಳ ಕೆಲಸ ಇಲ್ಲ. ಒಂದು 5 ನಿಮಿಷದೊಳಗೆ ಮಸ್ತಾಗಿರೋ ರೈಸ್ ರೆಡಿ ಆಗ್ತೈತಿ. ಇದಕ್ಕೆ ನೀವು ಏನಾದರೂ ಹೆಸರು ಕೊಡ್ಬೋದು, ನಾವೇನು ಜಾಸ್ತಿ ಪದಾರ್ಥ ಹಾಕ್ತೀವಲ್ಲ ಅದು ಹೆಸರು ಕೊಡ್ತಾರೆ ಈಗ ಎಲ್ಲರೂ. ಸೊ ಆಲೂಗಡ್ಡೆ ಜಾಸ್ತಿ ಹಾಕಿರೋದ್ರಿಂದ ಮೇನ್ ಒಂದು ಇಂಗ್ರೀಡಿಯೆಂಟ್ ಆಗಿರೋದ್ರಿಂದ ಆಲೂಗಡ್ಡೆ ಆಲೂ ಪುಲಾವ್ ಅಂತಲೂ ಕರಿಬೋದು. ಇಲ್ಲ ಅಂತಂದ್ರೆ ಜಸ್ಟ್ ನೀವು ಪುಲಾವ್ ಅಂತ ಕರೆದ್ರು ನಡಿತೈತಿ. ಇದು ಸಿಂಪಲ್ ರೆಸಿಪಿ, ಯಾವುದು ಮಸಾಲ ಬಳಸ್ಲಾರ್ದಂಗೆ ಮಾಡಿರೋ ರೆಸಿಪಿ. ಈಗ ಬ್ಯಾಸ್ಗೆ ಕಾಲಕ್ಕೆ ಅತಿ ಮಸಾಲ ತಿಂದ್ರೆ ಗ್ಯಾಸ್ಟ್ರಿಕ್ ಆಗ್ತೈತಿ, ಸೊ ಅವಾಯ್ಡ್ ಮಾಡಿರಿ. ಈ ರೀತಿ ಸಿಂಪಲ್ ಆಗಿರೋ ರೆಸಿಪಿನ ಮಾಡ್ಕೊಂಡು ಊಟ ಮಾಡಿರಿ. ಹೆಂಗೆ ಬಂದೈತೆ ಅಂತ ನನಗೂ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸಿದ್ರೆ ನನಗೂ ಗೊತ್ತಾಗ್ತೈತಿ. ಸೊ ಟ್ರೈ ಮಾಡಿ ತಿಳಿಸ್ರಿ ನನಗೆ. ಇದ್ರ ಜೊತೆಗೆ ನೀವು ಕೂರ್ಮ ಇರ್ಬೋದು ಅಥವಾ ಮೊಸರು ರಾಯ್ತ ಇರ್ಬೋದು, ಜಸ್ಟ್ ಇಲ್ಲಾಂದರೆ ಸೈಡಿಗೆ ತುಪ್ಪ ಉಪ್ಪಿನಕಾಯಿ, ಒಟ್ಟಿನಲ್ಲಿ ಸೈಡ್ ಡಿಶ್ ಏನಾರ ಬೇಕಂದ್ರೆ ನೀವು ಆ ರೀತಿ ಮಾಡ್ಬೋದು. ಸೊ ಎಲ್ಲನೂ ಕಾಂಬಿನೇಷನ್ ಆಗ್ತೈತಿ. ಬಿಸಿ ಬಿಸಿಯಾಗಿರೋದು ತಿಂದ್ರೆ ಭಾಳ ರುಚಿಯಾಗಿರ್ತೈತಿ. ಸೊ ನೋಡಿರಿ, ಈಗ ನಾವು ಊಟ ಮಾಡ್ತೀವಿ. ಊಟ ಮಾಡಿಬಿಟ್ಟು ಆಮೇಲೆ ನಿಮ್ಗೆ ಸಿಗ್ತೀನಿ ಅಂತ. ಊಟ ಮಾಡೋದೆಲ್ಲ ಯಾವಾಗಲೂ ತೋರ್ಸೋದು ಭಾಳ ರೇರ್ ನಾನು. ಸೊ ಹಾಗಾಗಿ ಊಟ ಮುಗಿಸಿ ಆಮೇಲೆ ನಿಮ್ಗೆ ಸಿಗ್ತೀನಿ. ಹಳೆ ವಿವರ್ಸಿಗೆ ಗೊತ್ತಿರ್ತೈತಿ, ನಾನು ಒಂದು ದಿನನೂ ಪಾತ್ರೆ ಹಂಗೆ ಇಡಲ್ಲ, ತೊಳೆದಿಟ್ಟ ಮಲ್ಕೊತೀನಿ. ಸೊ ಹಂಗಾಗಿ ಎಲ್ಲ ಕಿಚನ್ ಕ್ಲೀನ್ ಮಾಡಿ ಪಾತ್ರೆ ತೊಳೆದಿಟ್ಟು ಲಾಸ್ಟ್ ಒಂದು ಕ್ಲಿಪ್ಸ್ ತಗೋತೀನಿ.
ಇನ್ನೊಂದು
ಶೇರ್ ಮಾಡಬೇಕಾಗಿತ್ತಲ್ಲಪ್ಪ, ಮರೆತ್ಬಿಟ್ಟೆ ಅಂತ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡತ್ತೀನಿ. ನಾನು ಇಲ್ಲಿ ಒಂದು 2 ಬಟ್ಟಲ್ದಷ್ಟು ಹೆಸ್ರು ಕಾಳು, ಒಂದು ಬಟ್ಟಲ್ದಷ್ಟು ಅಕ್ಕಿ, ಒಂದು 2 ಸ್ಪೂನಷ್ಟು ಕಡಲೆಬೇಳೆನ ಒಂದು 3-4 ಸಲ ಚೆಂದಾಗ ತೊಳೆದು ಇಟ್ಟಿನಿ ನೀರು ಹಾಕಿ. ಇದು ನಾನು ನಾಳೆ ದೋಸೆ ಮಾಡ್ಬೇಕಂತೇಳಿ, ಹಂಗಾಗಿ ಇದನ್ನು ಶೇರ್ ಮಾಡಿದ್ರಾಯ್ತಲ್ಲ, ನಾಳೆ ಶೇರ್ ಮಾಡಿದ್ರಾಯ್ತು ಈ ರೆಸಿಪಿ ಅಂತೇಳಿ ನಾನು ಈಗ ಮತ್ತೆ ಶೂಟ್ ಮಾಡತ್ತೀನಿ. ಈ ಬಟ್ಟಲಿಂದ ತೊಗೊಂಡಿನಿ ನೋಡಿರಿ. ಟೋಟಲ್ ಇದು 3 ಬಟ್ಟಲ್ದಷ್ಟು ಅದಾವಿಲ್ಲಿ. ಆರಾಮಾಗಿ ಒಂದು ಟೈಮಿಗೆ ನಿಮ್ಗೆ ಟಿಫಿನ್ಗೆ ಆಗ್ತೈತಿ ಒಂದು 4ರಿಂದ 5 ಜನಕ್ಕೆ. ನಾನು ನಾಳೆ ಈ ರೆಸಿಪಿನ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ ಯಾವ ರೀತಿ ಮಾಡೋದಂತ.
ಆಂಧ್ರ.
ಸ್ಟೈಲ್ನೊಳಗೆ ಹೇಳ್ಬೇಕಂದ್ರೆ ಇದಕ್ಕೆ ಪೆಸರಿಟ್ಟು ದೋಸೆ ಅಂತಾರೆ, ನಮ್ಮ ಉತ್ತರ ಕರ್ನಾಟಕ ಸೈಡ್ ಹೆಸರು ಕಾಳಿನ ದೋಸೆ ಅಂತೀವಿ. ಸೊ ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹೊಸಬ್ರು ನೋಡತ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಿಗೋಣ ಅಂತ ಮುಂದಿನ ಒಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರ್ರಿ. Thank for the watching. Thank you.